ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆ ಕುಡಿದ ಮತ್ತಿನಲ್ಲಿದ್ದ ಫೈನಾನ್ಸಿಯರ್ ಅಭಿಷೇಕ ಬಡ್ಡಿಮನಿ ಎಂಬ ಮೂವತ್ತೊಂದು ವರ್ಷದ ಯುವಕನು ಎರಡು ಸುತ್ತು ಗುಂಡು ಹಾರಿಸಿದ್ದರಿಂದ ಆತನನ್ನ ಬಂಧನ ಮಾಡಲಾಗಿದೆ ಎಂದು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದ್ದಾರೆ. ಕಳೆದ ರಾತ್ರಿ ನಡೆದ ಘಟನೆಯ ಬಗ್ಗೆ ಪೊಲೀಸರು ತೀವ್ರ ತರದ ತನಿಖೆ ಆರಂಭಿಸಿದ್ದು, ವಶಕ್ಕೆ ಪಡೆದಿರುವ ಮೂವರಿಂದ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಭಿಷೇಕ ಬಡ್ಡಿಮನಿಯನ್ನ ಹೊಡೆಯಲು ಷಡ್ಯಂತ್ರ ನಡೆದಿತ್ತು ಮತ್ತು ಈ ಮೂವರನ್ನ ಅದಕ್ಕೆ ಕಳಿಸಲಾಗಿತ್ತು ಎಂಬ ವದಂತಿಗಳು ಕೇಳಿ ಬರುತ್ತಿದ್ದು, ಪೊಲೀಸರೇ ಇದಕ್ಕೆ ಸ್ಪಷ್ಟತೆಯನ್ನ ತನಿಖೆಯ ಮೂಲಕ ಕೊಡಬೇಕಿದೆ. ಹುಬ್ಬಳ್ಳಿ ಕರ್ನಾಟಕ ಇಂದ ವರದಿಗಾರ ಯೂಸುಫ್ ಏನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ನಗರದ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಮಧ್ಯರಾತ್ರಿ ಹನ್ನೆರಡರಿಂದ ಹನ್ನೆರಡೂವರೆ ಒಂದು ಗಂಟೆ ಸಮಯದಲ್ಲಿ ಒಂದು ಘಟನೆ ನಡೆದಿದೆ. ಆರ್ ಎನ್ ಶೆಟ್ಟಿ ಸ್ಟೇಡಿಯಂ ಅಥವಾ ಡಿಸ್ಟಿಕ್ ಸ್ಟೇಡಿಯಂ ಏನಿದೆ, ಇಲ್ಲಿ ನಡೆದಿರುವಂಥ ಒಂದು ಘಟನೆಯಲ್ಲಿ ಫೈರ್ ಆರ್ಮ್ಸ್ ಯೂಸ್ ಆಗಿರುವಂಥದ್ದು, ಅಂದರೆ ಒಂದು ಪಿಸ್ಟಲ್ ಯೂಸ್ ಆಗಿರುವಂಥದ್ದು ನಮಗೆ ಕಂಡು ಬಂದಿದೆ. ಇಮಿಡಿಯೇಟಾಗಿ ನಮ್ಮ ಸ್ಥಳೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ಒಬ್ಬ ವ್ಯಕ್ತಿಯನ್ನು ಶಿಫ್ಟ್ ಮಾಡಲಾಗಿದೆ ಅಂತ ಮಾಹಿತಿ ಬಂದಿರುತ್ತೆ. ಆ ವ್ಯಕ್ತಿ ಅಭಿಷೇಕ್ ಬಡ್ಡಿಮನಿ ಅಂತ, ಮೂವತ್ತೊಂದು ವರ್ಷ, ಇಲ್ಲೇ ಧಾರವಾಡ ನಗರದ ನಿವಾಸಿ. ಸೊ ಈ ವ್ಯಕ್ತಿಯನ್ನು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡುವಂಥದ್ದು ಮತ್ತು ಫರ್ದರ್ ಟ್ರೀಟ್ಮೆಂಟ್ಗೆ ಕಿಮ್ಸ್ಗೆ ಕಳಿಸ್ಕೊಡುವಂಥದ್ದು ಆಗಿದೆ. ಅದಾದಮೇಲೆ ಒಂದು ಮೂರು ಜನ ಆರೋಪಿಗಳನ್ನು ನಮ್ಮ ಪೊಲೀಸರು ವಶಕ್ಕೆ ತೊಗೊಂಡ್ರು. ಮೂರು ಜನ ವ್ಯಕ್ತಿಗಳನ್ನು ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತಾರೆ. ಅವರ ಹೆಸರು ಪ್ರಜ್ವಲ್, ದಿನೇಶ್ ಮತ್ತು ಗಣೇಶ್ ಅಂತ. ಸೊ ನಂತರದಲ್ಲಿ ಎರಡೂ ಪಾರ್ಟಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಭಿಷೇಕ್ ನೀಡಿದಂಥ ಕಂಪ್ಲೇಂಟಲ್ಲಿ ಮೂರು ಜನ, ನಾನು ಟೂ ವೀಲರಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಂದು ಕಾರ್ನಲ್ಲಿ ನನ್ನ ವಾಹನಕ್ಕೆ ಗುದ್ದಿ ಅದರಿಂದ ಇಳಿದು ಬಂದು ನನ್ನ ಹತ್ರ ಇದ್ದಂಥ ಪಿಸ್ಟುಲ್ ಏನಿತ್ತು ಅದನ್ನು ಕಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ನನ್ನ ಗಾಡಿನಲ್ಲಿ ಫೋರ್ಸಿಬಲಿ ಹಾಕ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಒಂದು, ಮತ್ತು ನನಗೆ ಹೊಡೆದಿದ್ದಾರೆ ಅನ್ನುವಂಥದ್ದು, ಕೊಲೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್. ಅದೇ ರೀತಿ ಎದುರು ಪಾರ್ಟಿಗಳೇನಿದ್ರು ಅದರಲ್ಲಿ ಒಬ್ಬ ವ್ಯಕ್ತಿ ನಾವು ರಾತ್ರಿ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಮೂಮೆಂಟ್ ಆಗುವಂಥ ಸಂದರ್ಭದಲ್ಲಿ ಗಾಡಿ ತಿರುಗಿಸ್ಕೊಂಡು ಹೋಗುವಾಗ ಏಕಾಏಕಿ ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಬಂದು ನಮ್ಮ ಗಾಡಿಗೆ ಗುದ್ದಿದ್ದಾನೆ. ಗುದ್ದಿದಾಗ ಯಾಕೆ ಹಿಂಗೆ ಗುದ್ದಿದ, ಏನಾಯಿತು ಅಂತ ನಾವು ಇಳಿಯುವಂಥ ಸಂದರ್ಭದಲ್ಲಿ ಏಕಾಏಕಿ ಅವನ ಹತ್ರ ಇದ್ದಂಥ ಫೈರ್ ಆರ್ಮಿಂದ ಫೈರ್ ಮಾಡಿದ್ದಾನೆ ಅನ್ನುವಂಥದ್ದು. ಅದರಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಎರಡು ಬುಲೆಟ್ಗಳು ಕಾರ್ಗೆ ತಗಲಿದೆ. ಒಂದು ಕಾರ್ನ ಮುಂದ್ಗಡೆ ತಗಲಿದೆ, ಇನ್ನೊಂದು ಎಕ್ಸಾಕ್ಟ್ಲಿ ಡ್ರೈವರ್ ಸೀಟ್ ಏನಿದೆ ಅಲ್ಲಿ ಮಿರರ್ಗೆ ತಗಲಿ ಮೂಮೆಂಟ್ ಆಗಿರುವಂಥದ್ದು ಕಂಡು ಬಂದಿದೆ. ದೇವ್ರ ದಯದಿಂದ ಯಾವುದೇ ಒಂದು ಪ್ರಾಣಾಪಾಯ ಆಗಿಲ್ಲ
ಯಾವ ವಿಷಯಕ್ಕೆ
ಸರ್, ಈ ಹಿಂದೆ ಏನಾದರೂ ಫೈರ್ ಮಾಡಿದ್ದೀರಾ ಸರ್?
ಪ್ರಾಣಾಪಾಯ ಆಗಿಲ್ಲ. ಹಾಗಾಗಿ ಇದರ ಹಿನ್ನೆಲೆಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳನ್ನು ನಮ್ಮ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ. ಸದ್ಯ ನಮ್ಮ ಸಬರ್ಬನ್ ಇನ್ಸ್ಪೆಕ್ಟ್ರು ಅನಾರೋಗ್ಯದಿಂದ ಸ್ವಲ್ಪ ರಜದ ಮೇಲಿರೋದ್ರಿಂದ ಸೆನ್ ಎ ಸಿ ಪಿ ಶಿವರಾಜ್ ಅವರಿಗೆ ತನಿಖಾಧಿಕಾರಿಯನ್ನಾಗಿ ಮಾಡಲಾಗಿದೆ. ಅಭಿಷೇಕ್ ಬಡ್ಡಿಮನಿ ಅಂತ ಏನಿದ್ದ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಯಾಕಂದರೆ ಅವನ್ನ ಪೊಲೀಸರು ಕೂಡ ನೋಡಿದಂಥ ಸ್ಥಿತಿಯಲ್ಲಿ ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಪೂರ್ತಿಯಾಗಿ ಕುಡಿದಿರುವಂಥದ್ದು, ಮತ್ತು ಸುಮಾರು ಹನ್ನೆರಡು ಹನ್ನೆರಡೂವರೆ ಸಂದರ್ಭದಲ್ಲಿ ಟೂ ವೀಲರಲ್ಲಿ ಯಾವುದೇ ಒಂದು ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದ ಮುಂದೆ ಫೈರ್ ಆರ್ಮ್ಸ್ ಯೂಸ್ ಮಾಡಿರುವಂಥದ್ದು ಕಂಡು ಬಂದಿರುವಂಥದ್ರ ಹಿನ್ನೆಲೆಯಲ್ಲಿ ಕೊಲೆ ಪ್ರಯತ್ನ ಮತ್ತು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಅದೇ ರೀತಿ ಅವನು ಕೊಟ್ಟಂಥ ಕಂಪ್ಲೇಂಟ್ ಮೇಲೆ ಮೂರು ಜನರನ್ನು ವಶಕ್ಕೆ ತಗೊಂಡು ವಿಚಾರಣೆ ನಡೆಸ್ತಾ ಇದ್ದೀವಿ. ಅಗತ್ಯ ಕಾನೂನು ಕ್ರಮವನ್ನು ಅವರ ಮೇಲೆ ಕೂಡ ಅಗತ್ಯ ಬಿದ್ದರೆ ಜರುಗಿಸಲಾಗುತ್ತೆ.
ಸರ್?
ಸರ್, ಈ ಹಿಂದೆ ಏನಾದರೂ ಅಭಿಷೇಕ್ ಹಿಂದೆ ಏನಾದರೂ ಫೈರ್ ಮಾಡಿದ್ದೀರಾ
ಹಳೆ ವರ್ಷ ಏನಾರ
ಅದನ್ನೆಲ್ಲ ವೆರಿಫೈ ಮಾಡಬೇಕು. ಈಗ
ಸರ್ ಹಳೆ ವರ್ಷ ಏನಾರ ಇದ್ರ ಘಟನೆ
ಹಳೆ ವೈಷಮ್ಯ ಇರುವಂಥದ್ದು ನಮಗೆ ಸದ್ಯಕ್ಕೆ ಯಾವುದು ಇನ್ನೂ ಕಂಡು ಬಂದಿಲ್ಲ.
ಯಾಕಂದ್ರೆ ಅಭಿಷೇಕ್ ಬಡ್ಡಿಮನಿಯವರು ಅವರು ಬಡ್ಡಿ ವ್ಯವಹಾರ ಮಾಡ್ತಾರೆ,
ಹ್ಞೂ
ಫೈನಾನ್ಸ್ ಏನೋ ನಡೆಸ್ತಾ ಇದ್ದಾರೆ.
ಫೈನಾನ್ಸ್ ಇದೆ ಅಂತ ಏನೋ ಗೊತ್ತು ಮಾಹಿತಿ ಅದ.
ಹ್ಞೂ
ಅದೇನಾರು ಆ ಆ್ಯಂಗಲ್ನೊಳಗೆ ಇನ್ವೆಸ್ಟಿಗೇಷನ್ ಆಗುತ್ತೆ.
ಅಲ್ಲ, ಎಲ್ಲ ಆ್ಯಂಗಲಲ್ಲೂ ಆಗುತ್ತೆ. ಈಗ ಹಳೆ ವೈಷಮ್ಯ ಇತ್ತಾ ಅಥವಾ ತಾವು ಕೇಳಿದಂಗೆ ಬೇರೆ ಯಾರ ಮೇಲಾದರೂ ಈ ರೀತಿ ವೆಪನ್ ಯೂಸ್ ಮಾಡಿದ್ರ, ಪ್ರತಿಯೊಂದು ಆ್ಯಂಗಲಲ್ಲೂ ಆಗುತ್ತೆ. ಈಗ ಫೈನಾನ್ಸ್ ಮಾಡ್ತಾರೆ ಅಂದ ತಕ್ಷಣ ಅವ್ರನ್ನ.